ಅದೇ ಟೋಕಳಾಯ್ ಬಗ ಖಾಲಿ ಐತೆ.
ಎಮರ್ಜೆನ್ಸಿ ಟೈಮ್ ಇದ್ದಾಗಾರ ಲಗುಟ್ ಬರ್ಬೇಕು ಅನ್ನಲ್ರಿ ನಮ್ಮ ಮನೆಯವರು.
इथं पलंगच्या बाजू पलंगच्या जर
ಬಂದ್ ಧಾಕ್ ಬಂದ್ರೆ ಏನು ಮಾಡವ ಹೊಂಡಲಿಗೆ ಅಂದ್ರೆ ಅದಕ್ಕೆ ಏನು ಮಾಡವ ನಾ ಈಗ? ಇದೇನೇ ಹೊಂಡಲಿಗೆ ಅಂದ್ರೆ ನಾ ಏನು ಮಾಡವ ನಾ ಪ ನಾ ಸಾಡೆ ನೋವು ಬಂದು ಕೂತ್ರ ಭೀ ಹೊಂಡಬೇಕಲ್ಲ.
मम्मी टोकळा कुठे आहे ग?
ಉಪವಾಸ ಮುಖರಿ, ಮತ್ತೇನು ಮಾಡ್ತೀರಿ? ಜವಾಬ್ದಾರಿನೇ ಕಡಿಮೆ ಇವ್ರಿಗೆ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ ರೀ. Welcome back to my channel. ಸ್ನೇಹಿತರೆ, ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮದೀವಿ ನೋಡ್ರಿ. ಈಗ ನಾನು ಶೇಂಗಾ ಹುರ್ಕೊಂತಾನೆ ಈ ಬ್ಲಾಗನ್ನು ಸ್ಟಾರ್ಟ್ ಮಾಡಕತ್ತೀನಿ. ಈ ಒಂದು ಹೊಸ ವ್ಲಾಗಿಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತವನ್ನು ಹೇಳ್ತಾ ಇದ್ದೀನಿ. ಸೊ ಭಾಳಷ್ಟು ಯಾಕೋ ಮನ್ಸಿಗೆ ಒಂಥರ ಗೊಂದಲ, ಒಂಥರ ಕಿರಿಕಿರಿ, ಅದನ್ನು ಹೆಂಗೆ ಹೇಳ್ಬೇಕು ಹೇಳ್ಬಾರ್ದು, ಯಾವುದೇ ಒಂಥರ ನನಗೆ ಅದು ಹೇಳ್ಕೊಳಕ್ಕಾಗದೇ ಇರೋ ಒಂದು ಥರನ ಅನಿಸ್ಬಿಟ್ಟೈತಿ. ಮನೇದು ಕೂಡ ಪ್ರಾಬ್ಲಮ್ ಇರೋಂಗಿಲ್ಲ, ಏನೋ ಒಂಥರ ಒಣ ಒಣ ಕಿರಿಕಿರಿ ಅಂತಾರೆ ನೋಡ್ರಿ, ಆ ಥರನೇ ಭಾಳ ಆಗಾಕತ್ತು ಬಿಟ್ಟದ. ಅದೇ ತಲೆಗೆ ಭಾಳ ಅಂದ್ರೆ ಟೆನ್ಷನ್ ಕೊಡ್ತದೆ ನೋಡ್ರಿ. ನಿಮ್ಮೆಲ್ಲರಿಗೂ ಒಂದು ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೋತೀನಿ, ದಯವಿಟ್ಟು ವಿಡಿಯೋನ ನೋಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಅನ್ನುವಂಥದ್ದು ಅದು ನಮ್ಮ ಕರ್ತವ್ಯ ಆಗಿರ್ತೈತಿ. ಇದು ನಮ್ಮ ಯೂಟ್ಯೂಬರ್ಸು ಎಲ್ಲರೂ ಕೂಡ ದಿನಕ್ಕೆ ಲಕ್ಷಾನುಗಟ್ಟಲೆ ವ್ಯೂಸ್ ಬರೋನು ಅದೇ ಹೇಳ್ತಾರೆ, ಸಾವಿರಾರು ಗಟ್ಟಲೆ ವ್ಯೂಸ್ ಬರೋರು ಅದೇ ಹೇಳ್ತಾರೆ, ನೂರು ಹತ್ತು ವ್ಯೂಸ್ ಬರೋರು ಕೂಡ ಹೇಳ್ತಾರೆ. ಅದು ನಮ್ಮ ಕರ್ತವ್ಯ ಆಗಿರ್ತೈತಿ. ಸೊ ಖಂಡಿತವಾಗ್ಲೂ ಕೂಡ ನಿಮ್ಮೆಲ್ಲರಿಗೂ ಬೇಜಾರು ಮಾಡ್ಬಾರ್ದು ಮಾಡಬಾರ್ದಂತಲೇ ನಾನು ಲಾಗನ್ನು ಸ್ವಲ್ಪ ಸ್ವಲ್ಪ ಇರೋದ್ರೊಳಗೇ ಏನೈತಲ್ಲ ಅದನ್ನ ನಾನು ನಿಮ್ಗೆ ಶೇರ್ ಮಾಡ್ಕೊತೀನಿ. ಬಟ್ ಕೆಲವರಿಗೆ ಬೇಜಾರಾಗುತ್ತಂತ ಕಮೆಂಟ್ ಮಾಡ್ತೀರಿ. ಸೊ ನನಗೆ ಕಮೆಂಟ್ನಾಗ ಉತ್ತರ ಕೊಡೋಕೆ ನಿಜವಾಗ್ಲೂ ಏನಂತ ಕೊಡ್ಬೇಕು ಅನ್ನೋದು ಕೂಡ ನನಗೆ ಗೊತ್ತಾಗಲ್ಲಾಗೈತಿ. ಕಮೆಂಟ್ನಾಗೂ ಒಂಚೂರು ವಾದಗಳು ಆಗ್ತಿರ್ತಾವೆ. ನಾನು ಭಾಳ ಸರಿ ಕೆಲವರಿಗೆ ರಿಪ್ಲೈ ಕೊಡೋಣ, ಅದು ಒಂದು ಹೋಗಿ ಬೇರೆಯೇ ಒಂದು ಏನಂತೀರಿ, ಬೇರೆಯದೇ ಒಂದು ಇದು ಆಗಿಬಿಡ್ತೈತಿ ಕಮೆಂಟ್ನ್ಯಾಗ. ಪದೇ ಪದೇ ನಾವೊಂದು ರಿಪ್ಲೈ ಕೊಡೋಕೆ ಹೋಗಿ ಅವರೊಂದು ಅಪಾರ್ಥ ಮಾಡಿಕೊಂಡು ಈ ಥರ ಆಗುತ್ತಂತೇಳಿ ರಿಪ್ಲೈನೂ ಕೊಡಲ್ಲಾಗಿ ನಾನು. ಸೊ ಇಲ್ಲಿ ನೋಡ್ರಿ, ಹಂಗನೇ ಶೇಂಗಾದೆಲ್ಲ ಹುರ್ಕೊಂಡು ಕುಂತೆ. ಸ್ನೇಹನೋ ಒಂದು ಲಗುಡ್ ಸಾಲಿನಿಂದ ಬಂದಿದ್ಲು, ಕೆಳಗಡೆ ಆಟ ಆಡ್ತಿದ್ರು. ಮಂಗ್ಯ ಬಂದಿತ್ತು ನೋಡ್ರಿ, ಇದು ಎಷ್ಟು ದೊಡ್ಡ ಮಂಗೆ ಐತೆ ನೋಡ್ರಿ ಫ್ರೆಂಡ್ಸ. ಅವ್ರು ಪಾರ್ಕಿಂಗ್ದಾಗ ಆಟ ಆಡ್ತಿದ್ರು, ಅದು ಬಂದಿದ್ದು ನೋಡೋಣ ಹಾಗೆ ಅವ್ರ ಮ್ಯಾಗ ಓಡಿ ಬಂದ್ರೆ ಮತ್ತು ಹಂಗೆ ನಾನು ಅದನ್ನ ನೋಡಿ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ತೊಗೊಂಡು ಎಷ್ಟು ದೊಡ್ಡದೈತೆ ನೋಡ್ರಿ ಅದು. ಈಗ ಬೇಸಿಗೆ ಎಲ್ಲ ಪಾಪ ಅವಕ್ಕೆ ನೀರದೆಲ್ಲನೂ ಕೂಡ ಸಿಗಲ್ಲ, ಹಾಗಾಗಿ ಎಲ್ಲಿ ಸ್ವಲ್ಪ ತಂಪು ವಾತಾವರಣ ನೀರು ಇರ್ತಾವಲ್ಲ ಅಲ್ಲಿ ಬರ್ತಾವೆ ಪಾಪವು. ಇಲ್ಲೆಲ್ಲ ನೀವು ನೋಡ್ತೀರಿ ನಮ್ಮ ಮ್ಯಾಳ್ಗೆ ಮ್ಯಾಗ ಎಷ್ಟೆಲ್ಲ ನೀರು ನಿಂದಿರ್ತಾವೆ ಅಂತೇಳಿ. ಈಗ ಪಕ್ಷಿಗಳು ಜಾಸ್ತಿ ಬರಕತ್ತಾವ್ರಿ. ಏನಾದರೂ ಶೇಂಗಾ ಕಾಳು ಬೇಳೆ ಹಾಕಿದ್ರು ಈಗ ಒಟ್ಟ ಉಳ್ಸಲ್ಲಾಗ್ಯಾವ ತಿನ್ನಾಕ ಮತ್ತು ನೀರು ಕುಡಿಯೋಕೆ ಎರಡೂ ವ್ಯವಸ್ಥೆ ಇಲ್ಲೇ ಸಿಗೋದ್ರಿಂದ ಪಕ್ಷಿಗಳು ಭಾಳ ಬರ್ತಾವೆ. ಬಟ್ ಬಟ್ಟೆ ಆಗಲಿ ಹಾಸಿಗೆ ಹಾಸಿಗೆ ಆಗಲಿ ಒಣಕಿದ್ನಿ ಅಂದ್ರೆ ಭಾಳ ಅಂದ್ರೆ ಹೊಲಸು ಮಾಡ್ತಾವ್ರಿ. ಎಲ್ಲ ತಿಂದು ನೀರು ಕುಡಿದು ಮತ್ತು ಅದೆಲ್ಲ ಹಿಕ್ಕಿ ಅದೆಲ್ಲ ಹಾಕಿ ಹೋಗ್ಬಿಡ್ತಾವೆ. ಹಿಕ್ಕಿ ಅಂತೀವಿ ರೀ ನಾವು, ನೀವೇನಂತೀರಿ ಕಮೆಂಟ್ ಮಾಡಿ ಹೇಳ್ರಿ. ಹಂಗೆ ನನಗೆ ಸ್ವಲ್ಪ ಕೆಂಪು ಚಟ್ನಿ ತಿನ್ಬೇಕಂತ ಅನ್ಸಕತ್ತಿತ್ತು. ಒಂಥರ ಯಾಕೋ ಮೈಯಾಗು ಸೊಗಸಿಲ್ಲಾರ್ದಂಗಾಗಿ ಬಾಯಿ ಕೆಟ್ಟಂಗೆ ಆಗ್ಬಿಟ್ಟೈತಿ. ಹಾಗಾಗಿ ಒಂದು ಸ್ವಲ್ಪ ಖಾರ ಖಾರ ತಿಂದ್ರೆ ಒಂಥರ ಆರಾಮ ಅನ್ಸುತ್ತೆ ಅಂತೇಳಿ ಈಗ ನಾನು ಬಿಸಿ ಬಿಸಿ ನೀರಿಗೆ ಮೆಣ್ ಕೆಂಪು ಮೆಣಸಿನ್ಕಾಯಿ ಹಾಕಿ ನೋಡಿರಿ, ಅವ್ವ ಕೊಟ್ಟಿದ್ಲು. ಸೊ ನನಗೆ ರಾತ್ರಿನೇ ಮಾಡ್ಬೇಕನ್ನೋ ಐಡಿಯಾ ಬಂದಿತ್ತಪ್ಪ ಅಂತಂದ್ರೆ ಇವು ತಣ್ಣ ನೀರ್ದಾಗ ರಾತ್ರಿನೇ ನೆನೆ ಇಡ್ತಿದ್ದೆ. ಬಟ್ ನನಗೆ ಇಮಿಡಿಯೇಟ್ಲಿ ಈಗ ಒಂದು ತಾಸು ಎರಡು ತಾಸಿನ ಚಟ್ನಿ ಬೇಕಲ್ಲ, ಹಾಗಾಗಿ ಸ್ವಲ್ಪ ನೀರು ಜಾಸ್ತಿನೇ ಬಿಸಿ ಮಾಡಿ ನಾನು ಅವನ್ನ ಹಾಕೀನಿ ರೀ, ಅಂದರೆ ಮೆತ್ತಗಾಗ್ತಾವ ಅಂತೇಳಿ. ರೊಟ್ಟಿ ಮಾಡಿದ್ದಿನ ನೋಡ್ರಿ, ಎಲ್ಲ ಕೆಳಗಡೆ ಇಲ್ಲೆಲ್ಲ ಬಿದ್ದು ಬಿಡ್ತದೆ. ಮತ್ತು ಅದಾದ್ಮ್ಯಾಗ ನಿನ್ನೆ ಎಲ್ಲರೂ ಕಮೆಂಟ್ ಒಳ್ಳೊಳ್ಳೆ ರೀತಿಯಾಗಿ ಮಾಡಿದ್ರಿ, ಸವಿತಾ ಸಿಸ್ಟರ್ ನಾವು ಹೊಸ ಬಟ್ಟೆ ಹಾಕೊಂಡ ಹಿಂಗೆ ಮಾಡ್ತೀವ್ರಿ ಅಂತೇಳಿ. ಆಲ್ಮೋಸ್ಟ್ ಅಲ್ಲೆಲ್ಲ ಹೆಣ್ಮಕ್ಳಿಗೂ ಕೂಡ ಇದೇ ಅಭ್ಯಾಸ ಇರುತ್ತೆ. Thank you ರೀ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ಗೆ. ಈಗ ನೋಡಿರಿ ಆಲ್ಮೋಸ್ಟ್ ಅಲ್ಲಿ ಈಗ ರೊಟ್ಟಿನೂ ನಾನು ಮಾಡಿದೆ. ಮತ್ತು ಈಗ ಅವು ಕೂಡ ನೆಂದಿದ ನೋಡ್ರಿ, ಭಾಳ ಮೆತ್ತಗಂದ್ರೆ ಮೆತ್ತಗೆ ನೆಂದಿದಾವ. ಮೆಣಸಿನ್ಕಾಯಿನೂ ಕೂಡ ಕೆಂಪು ಚಟ್ನಿ ಮಸ್ತ್ ಆಗತ್ತೆ ರೀ. ಈಗ ರೊಟ್ಟಿನೂ ಮಾಡಿದೆ ನೋಡಿರಿ ನಾನು, ಬಿಸಿ ಬಿಸಿ ರೊಟ್ಟಿ. ಈಗ ಮಗಳು ಕೂಡ ಸ್ಕೂಲಿಂದ ಲಗುಟ್ ಬಂದ್ಲು ನೋಡ್ರಿ, ಟೆಂತರ ಎಕ್ಸಾಮ್ ಇರೋದ್ರಿಂದ ಆಕಿ ಏಳುವರೆ ಹೋಗಿ ಹತ್ತು ಗಂಟೆ ಒಳಗನೆ ಬಂದು ಬಿಡ್ತಾಳೆ. ಬುತ್ತಿಗೆ ಕಟ್ಟೋದಿತ್ತಪ್ಪ ಅಂತಂದ್ರೆ ಅಷ್ಟೇ ನಾನು ಚಪಾತಿ ಮಾಡ್ತೀನಿ, ಇಲ್ಲಿಗೆ ರೊಟ್ಟಿನೇ ಮಾಡ್ತೀನಿ. ಅದು ಈ ಬೇಸಿಗೆ ಟೈಮ್ದಾಗ ರೊಟ್ಟಿ ಚಲೋ ಅಂತ ಹೇಳ್ತಾರೆ, ಅಂದ್ರೆ ತಂಪಿರ್ತೈತಲ್ಲ ಜೋಳ. ಚಪಾತಿಕಿನ ಮತ್ತು ಚಪಾತಿ ಭಾಳ ಕಾವು ರೀ ಈಗ ಬೇಸಿಗೆ, ನಮ್ಮಲ್ಲಿ ತಗಡು ಇಲ್ಲೇ ಇರೋದ್ರಿಂದ ಕಾವು ಜಾಸ್ತಿ ಅಲ್ಲ, ಹಾಗಾಗಿ ಸ್ವಲ್ಪ ರೊಟ್ಟಿ ಉಂಡ್ರೆ ಬೆಟರ್ ಅಂತೇಳಿ. ಮತ್ತು ಇವಾಗ ನೋಡಿರಿ ಮಾಮೂಲಿ ನನ್ನ ಕೆಲಸ, ಇಲ್ಲೆಲ್ಲ ನೀರು ನಿಂತಾವು. ಭಾಳ ಅಂದ್ರೆ ಭಾಳ ಇದು ಆಗ್ಯಾವ ರೀ ಫ್ರೆಂಡ್ಸ್. ಸೊಳ್ಳೆ ಅಂತೂ ಇವಾಗ ಹೊರ್ಗಡೆ ಬಂದು ಸಾಯಂಕಾಲ ಕುಂದಿರ್ತೀನಿ ಅನ್ನಂಗನೇ ಇಲ್ಲ, ಆ ಥರ ಸೊಳ್ಳೆ ಮತ್ತು ಅವು ದ್ವಾಮರಿ ಅಂತಾರಲ್ಲ ಹಂಗಾಗ್ಬಿಟ್ಟವ್ರಿ. ಹರ್ದು ನೀರು ಹರ್ದಂಗನೇ ಒಟ್ಟು ಸ್ಟಾಪ್ ಇಲ್ಲ, ನಾನ್ ಸ್ಟಾಪ್ ಆದಂಗೆ ಆಗ್ಯಾವು. ಅಲ್ಲೆಲ್ಲ ಪೈಪ್ನ ನೀರು ಚೆಲ್ಲೋದ್ರಿಂದ ನಂಗೆ ಯೂಸ್ ಮಾಡೋ ನೀರು ಕೂಡ ಕಡಿಮೆ ಬೀಳಕತ್ಬಿಟ್ಟವು. ಪದೇ ಪದೇ ಓನರ್ ಅಂಟಿಗೆ ನಂಗೆ ಹೇಳೋದೇ ಆಗೈತಿ, ಪಾಪ ಅವರಿಗೆ ಅದೆಲ್ಲ ಟೈಮ್ ಸಿಕ್ಕಿಲ್ಲ ಅದೆಲ್ಲ ರಿಪೇರಿ ಮಾಡಿಸ್ಕೊಡೋದಕ್ಕೆ. ಸೊ ಭಾಳನು ಯಜಮಾನ್ರ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ, ಇಷ್ಟು ದಿನನೇ ಹೋಗೈತಿ, ಇನ್ನೊಂದು ಸ್ವಲ್ಪ ತಿಂಗಳ, ಒಂದು ತಿಂಗ್ಳು ಬೇಡ ಎರಡು ತಿಂಗ್ಳು ಅಷ್ಟೇ ನಮ್ಮ ಮನೆಗೆ ಹೋಗ್ತೀವಿ, ನಿನಗಾದ್ರೆ ಮಾಡು, ಇಲ್ಲಿಕಂದ್ರೆ ಬಿಟ್ಟು ಬಿಡು ಅಂತ ಅವರು ನನಗೆ ಬೈದರು. ಮತ್ತು ನಾವು ಬಿಟ್ಟರು ನಡೆಯಂಗಿಲ್ಲ ರೀ, ಮಕ್ಕಳೆಲ್ಲ ಓಡಾಡ್ತಾರೆ, ಮತ್ತು ಓಡಾಡೋದ್ರಾಗ ಕಾಲ್ಗೀಲು ಜರ್ದು ಬಿದ್ರೆ ಅದೆಲ್ಲಕ್ಕೂ ಕೂಡ ನಾವೇ ಎಲ್ಲನೂ ದಂಡ ತೆರಿಬೇಕಾಗ್ತದೆ. ಹಾಗಾಗಿ ಮತ್ತು ನಮ್ಮ ನಾವು ಇರೋವರೆಗೂ ಇಷ್ಟು ವರ್ಷ ಈ ಬಂದು ಇಷ್ಟು ದಿನ ಆದ್ರೂ ಕೂಡ ಸ್ವಚ್ಛ ಮಾಡ್ಕೊಂಡು ಇಟ್ಕೊಂಡ್ವಿ. ಮತ್ತು ಇವಾಗ ಯಾಕೆ ಅದನ್ನು ಬಿಡ್ಬೇಕು, ಮತ್ತು ಮಕ್ಳು ಇರ್ತಾವಲ್ಲ, ಮಕ್ಳಿಗೋಸ್ಕರ ಎಲ್ಲ ನಾವು ಮನೆ ಎಲ್ಲ ನಾವು ಎಲ್ಲಿ ಇರ್ತೀವಿ ಅದು ನಮ್ಮದೇ ಮನೆ ಇರ್ತದೆ, ಅದನ್ನು ನೀಟಾಗಿ ಸ್ವಚ್ಛಾಗಿ ಇಟ್ಕೊಳೋದು ನಮ್ಮ ಕರ್ತವ್ಯ ಇರ್ತದೆ ನೋಡಿರಿ. ಸೊ ಹಾಗೇನೆ ಇಲ್ಲಿ ಆ ಕಡೆ ಮೊದಲೆಲ್ಲ ತಪ್ಪಲ ಎಲ್ಲನೂ ಕೂಡ ಹುಡುಕ್ಬೇಕಾಗತ್ತೆ. ಇದು ವಿಡಿಯೋ ಯಾಕೆ ತೊಗೊಂಡಿನಪ್ಪ ಅಂತಂದ್ರೆ ಕೆಲವರು ನನಗೆ ಭಾಳ ಚಂದ ಮಾತಾಡ್ತಾರೆ ಎಲ್ಲರೂ ಹೋದಾಗ, ಏ ನಿನಗೇನು ಕಮ್ಮಿ ಐತೆ ತಗೋ ಅಂಥೇಳಿ. ದಪ್ಪ ಇದ್ದವ್ರಿಗೇನು ಕಮ್ಮಿನೇ ಇರೋಂಗಿಲ್ಲ, ತೆಳಗಿದ್ದವ್ರಿಗೆಲ್ಲ ಕಷ್ಟ ಇರ್ತಾವೆ ಅನ್ನೋದು ಎಷ್ಟರ ಮಟ್ಟಿಗೆ ಸರಿಯೋ ಎಷ್ಟರ ಮಟ್ಟಿಗೆ ತಪ್ಪು ಅದು ನೀವೇ ಹೇಳಬೇಕು. ಎಲ್ಲದಕ್ಕೂ ಕೂಡ ನಾವು ದಪ್ಪ ಇರೋದನ್ನೇ ಒಂದು ರೀಸನ್ ಮಾಡ್ಕೊಂಬಿಡ್ತಾರೆ. ಕೆಲವರು ಏನೋ ಪ್ರೀತಿಯಿಂದ ತಮಾಷೆಗೂ ಸ್ವಲ್ಪ ಹೇಳ್ತಾರೆ, ಇನ್ನು ಕೆಲವರು ಮುದ್ದಮ್ಮ ನಮಗೆ ನೋವು ಕೊಡಬೇಕು ಮಾತಾಡ್ಬೇಕಂತನೇ ಮಾತಾಡ್ತಿರ್ತಾರೆ. ಯಾರಿಗೂ ಏನೂ ಹೇಳೋ ಅಂಥ ಪರಿಸ್ಥಿತಿ ಒಳಗೆ, ಉತ್ತರ ಕೊಡೋಂಥ ಪರಿಸ್ಥಿತಿ ಒಳಗೆ ನಾನಿಲ್ಲ. ಎಲ್ಲಿಗಾರ ಹೋದ್ರೆ ಹೋದ್ರೆ ಬಂದ್ರೆ ನಂದು ಎಷ್ಟೈತೆ ಅಷ್ಟು ಕೆಲಸ ಮಾಡ್ಕೊಂಡು ನಂದು ಎಷ್ಟು ಇರ್ತೈತೆ ಅಷ್ಟು ನೋಡ್ಕೊಂಡು ಬರ್ತೀನಿ. ಬಟ್ ಎಲ್ಲರಿಗೂ ಒಂದೇ ಮನಸ್ಥಿತಿ ಇರಲ್ಲ ನೋಡಿರಿ, ಒಬ್ಬೊಬ್ರು ಹಂಗೋ ಹಿಂಗೆ ಇದ್ದೇ ಇರ್ತಾರೆ. ಅಂದ್ರೆ ನಾವು ಎಲ್ಲರಿಗೂ ಎಲ್ಲದಕ್ಕೂ ನಮ್ಮ ಕಷ್ಟ ಅಂತ ಹೇಳ್ಕೋಬೇಕು, ಮನೆ ಪ್ರಾಬ್ಲಮ್ಸ್ಗಳ್ನ ಎಲ್ಲದಕ್ಕೂ ಅವ್ರ ಹತ್ರ ಪದೇ ಪದೇ ಶೇರ್ ಮಾಡ್ಕೊತಾನೆ ಇರಬೇಕು. ಮೋಸ್ಟ್ಲಿ ಅಂದ್ರೆ ಅವ್ರಿಗೆ ಕೆಲವೊಬ್ಬರಿಗೆ ಅಯ್ಯೋ ಸಮಾಧಾನ ಇರುತ್ತೇನೋ, ನಾವು ಸ್ವಲ್ಪ ಹ್ಯಾಪಿಯಾಗದೀವಿ ಮೊದ್ಲಿನ್ಕಿನ್ನ ಚಂದ ಅದೀವಿ ಅಂತ ಹೇಳ್ಕೊಳ್ಲಿಕ್ಕಂದ್ರೂ ಕೂಡ ಕೆಲವೊಬ್ರಿಗೆ ಅದೇನೋ ಗೊತ್ತಿಲ್ಲ, ನಾವು ದಪ್ಪ ಇರೋದನ್ನು ನೋಡಿ ಎಲ್ಲದಕ್ಕೂ ಅವರೇ ಡಿಸೈಡ್ ಮಾಡ್ಕೋತಾರೆ ನಮ್ಗೆ ಕಷ್ಟ ಐತೋ ಇಲ್ಲ ಅಂಥೇಳಿ. ತಪ್ಪಲೆ ಎಲ್ಲನೂ ಕೂಡ ನಾನು ಈಗ ಒಂದು ಸರಿ ಎಲ್ಲ ಗೊಳೆ ಮಾಡಿದೆ ನೋಡಿರಿ. ಅದಾದ್ಮ್ಯಾಗ ಮತ್ತೀಗ ನಾನು ಈ ಕಡೆ ಮೂಲ್ಯಾಗ ಮತ್ತು ಆ ಕಡೆದು ಆ ಕಡೆ ಈ ಕಡೆದು ಈ ಕಡೆ ಮಾಡಿ ಚೀಲ ತುಂಬ್ತೀನಿ. ಅಂದ್ರೇ ವೈನ್ ಆಗುತ್ತೆ ರೀ ಫ್ರೆಂಡ್ಸ. ಇಲ್ಲಿಕಪ್ಪ ಅಂದ್ರೆ ಭಾಳ ಅಂದ್ರೆ ಭಾಳ ಕಷ್ಟ ಆಗುತ್ತೆ. ಎರಡು ಒಮ್ಮೆಲೆ ಅಲ್ಲಿಂದ ಇಲ್ಲಿಂದ ತನಕ ಬಳ್ಕೊಂಬರೋದು ಭಾಳ ಕಷ್ಟ ಆಗುತ್ತೆ.
अगं आता बोलतेला तूच मारली होती की ते पिन कुठं गेली?
ಗಾಳಿ ಅಂತೂ ಇವಾಗ ಸಿಕ್ಕಾಪಟ್ಟೆ ಗಾಳಿ ಬಿಡ್ತದ್ರಿ. ಇಲ್ಲಿ ನೋಡ್ತಿರ್ಬೋದು ನೀವು. ಈಗ ಸ್ವಲ್ಪ ಏನೋ ಧೂಳು ಕಣ್ಣಾಗ ಬಿದ್ದಂಗೆ ಆಯಿತು. ಮತ್ತು ಅದನ್ನೆಲ್ಲನೂ ಕೂಡ ನಾನು ಮೊದಲೆಲ್ಲ ತಪ್ಪಲನು ಅಷ್ಟು ಗುಂಪಿ ಮಾಡಿ ಅದನ್ನೆಲ್ಲ ತುಂಬಿ ಅದು ಒಂದು ಸರಿ ಹುಡುಗಿದ ಮ್ಯಾಗ ಮತ್ತು ಇದನ್ನು ಸೆಕೆಂಡ್ರಿ ಇದು ಇದು ಅಂತೂ ನನಗೆ ಸಖತ್ತಾಗಿ ಎಕ್ಸಸೈಸ್ ಮಾಡಿ ವರ್ಕೌಟ್ ಮಾಡೋದಕ್ಕಿಂತ ಹೆಚ್ಚಿಗೆನೇ ದೌತಿ ಆಗುತ್ತೆ ಅಂತ ಹೇಳ್ತೀನಿ. ಫುಲ್ಲೆಲ್ಲ ಇದೆಲ್ಲ ಹುಡುಗಿ ಮಾ ಎಲ್ಲನೂ ದಂಡಿಗೆ ಹತ್ತತನ ಫುಲ್ ಬೆವರು ಮತ್ತು ಸೆಕೆ ಆದಂಗೆ ಆಗ್ಬಿಡ್ತೈತಿ. ನಾವು ಹುಡುಕ್ದಂಗೆಲ್ಲ ನೀರು ಒಳ್ಳೆ ಮುಳ್ಳೆ ಬರ್ತಾವೆ. ಇದನ್ನ ನೋಡಿದ್ರೆ ನಿಮ್ಗೆ ಅರ್ಥ ಆಗ್ತಿರ್ಬೋದು ಬಟ್ ಎಷ್ಟೆಲ್ಲ ಕೆಲಸಗಳು ಇರ್ತಾವೆ ಅಂಥೇಳಿ. ಮನ್ಯಾಗ ಕೆಲವೊಬ್ರು ಹೆಣ್ಮಕ್ಳು ಅಂದ್ರೆ ಎಲ್ಲ ಹೆಣ್ಮಕ್ಳಿಗೂ ಮನೆ ಕೆಲಸ ಕಷ್ಟನೇ ಇರ್ತೈತಿ, ಆದರೂ ನಾವು ಇಷ್ಟಪಟ್ಟು ಮಾಡ್ತಿರ್ತೀವಿ. ಮನೆ ಪೂರ್ತಿನೇ ಕೆಲಸ ಮಾಡಿಕೊಂಡು ಕುಂದ್ರ ರಗ ರಗಡಾಗಿ ಸುಸ್ತಾಗ್ಬಿಟ್ಟಿರ್ತೈತಿ. ಸಾಕು ಸಾಕಪ್ಪ ಅನ್ನಂಗೆ ಯಾವಾಗ ಕುಂಡಿರ್ತೀವಿ ರೆಸ್ಟ್ ಮಾಡ್ತೀವಿ ಅನ್ನಂಗೆ ಅನ್ನಿಸ್ತಿರ್ತೈತಿ. ಇದು ಮನೆ ಕೆಲಸ ನೋಡಿಕೊಂಡು ನಮ್ಮ ಮನೆಗೂ ಸುಮಾರು ಜನರು ಬರ್ತಾರೆ ಹೋಗ್ತಾರೆ. ಕೆಲವ್ರನ್ನ ವಿಡಿಯೋ ತೊಗೊತೀನಿ, ಕೆಲವ್ರನ್ನ ವಿಡಿಯೋ ತೊಗೊಳಂಗಿಲ್ಲ.
ಮತ್ತು ಮಕ್ಕಳು ನೋಡಿಕೊಂಡು, ಯೂಟ್ಯೂಬ್ ನೋಡಿಕೊಂಡು, ಮನೆ ಕೆಲಸ ಇದು ನೋಡಿರಿ, ಒಳಗಿಂದ ಕೆಲಸ ಮಾಡಿ ಹೊರಗೆ ಬರೋದ್ರಾಗ ಒಂದು ಥರ ಮನಸ್ಸಿಗೆ ಕಿರಿಕಿರಿ ಅನಿಸ್ಬಿಡುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಬಾಕುಲು ತೆಗೆದ್ಬಿಟ್ಟನೆ ಇದೇ ನಾವು ನೋಡಬೇಕಾಗುತ್ತೆ, ಇದೇ ದರ್ಶನ ನೋಡಿ ಮಾಡ್ದಂಗೆ ಆಗುತ್ತೆ. ಅದೆಲ್ಲ ಹೊಲಸು, ಅದೆಲ್ಲ ತಪ್ಪಲ ನೀರು, ಅದೆಲ್ಲ ಬಾಕುಲು ತೆರೆದ ತಕ್ಷಣ ಒಂಥರ ಫ್ರೆಶ್ ವಾತಾವರಣ, ಮನಸ್ಸಿಗೆ ನಿರಾಳ ಅನ್ನೋ ಥರ ಇದ್ರೆ ಏನು ಅನ್ಸಂಗಿಲ್ಲ. ಎದ್ದ ತಕ್ಷಣ ಇದೆಲ್ಲ ನೋಡಿದ ತಕ್ಷಣವೇ ಎದ್ದಾಗಿಂದನೇ ಒಂದು ಮನ್ಸಿಗೆ ಕಿರಿಕಿರಿ ಅನ್ನೋದು ಚಾಲು ಆಗಿಬಿಡ್ತು. ಹಾಗಾಗಿ ಇಡೀ ದಿನವೂ ಒಂಥರ ಯಾಕೋ ಸಮಸ್ಯೆ ಥರ, ಒಂಥರ ಕಿರಿಕಿರಿ, ಏನೋ ನಾನು ಒಬ್ಬಂಟಿಯಪ್ಪ, ಈ ಜೀವನನೇ ಸಾಕು ಸಾಕಪ್ಪ ಅನ್ನಂಗಾಗಿ ಫೀಲ್ ಆಗಿಬಿಡ್ತೈತೆ ನನಗೆ. ಇತ್ತೀಚೆಗೆ ಸುಮಾರು ಮನಸ್ಥಿತಿ ಹಾಳಾಗಕತ್ತು ಬಿಟ್ಟೈತ್ರಿ. ಅದೇನೋ ಹೇಳ್ಕೊಳಕ್ಕೂ ಆಗವಲ್ತು, ಬಿಡೋಕ್ಕೂ ಆಗವಲ್ತು, ಅದು ನನ್ನ ಅನುಭವ್ಸೋಕ್ಕೂ ಆಗವಲ್ತು, ಹಂಗೆ ಆಗಕತ್ತು ಬಿಟ್ಟೈತಿ. ನೀವೆಲ್ಲರೂ ನನ್ನ ಫ್ಯಾಮಿಲಿ ಅಂತ ನೀವು ಅನ್ಕೊತೀರಿ. ಸೊ ಕೆಲವೊಂದು ಏನೋ ಸಣ್ಣ ಪುಟ್ಟದ್ದು ಶೇರ್ ಮಾಡ್ತೀನಿ, ಕೆಲವೊಂದು ಶೇರ್ ಮಾಡೋಂಗಿಲ್ಲ. ಸೊ ಇವಾಗ ನೋಡಿರಿ ದಮ್ ಹತ್ತಿತ್ತು, ಹಿಂಗೆ ಮತ್ತು ನೀರು ಕುಡ್ದೆ ನಾನು ಎಲ್ಲನೂ ಕೂಡ ಎಲ್ಲ ಹುಡುಗಿದಾದ್ಮ್ಯಾಗ ಹಿಂಗೆ ಹೊರ್ಗಡೆದೆಲ್ಲ ಮಾಡ್ಕೊಂಬಂದೆ ನೋಡಿರಿ. ಸೊ ಇವಾಗ ಒಂದು ಹತ್ತು ನಿಮಿಷ ಕುಂತ್ಕೊಂಡೆ ನಾನು, ಯಾಕಂದ್ರೆ ಒಂಥರ ದಮ್ ಹತ್ತಿದಂಗೆ ಆಗಿಬಿಡ್ತದೆಲ್ಲ ಮಾಡೋಷ್ಟೊತ್ತಿಗೆ. ಸೊ ಮತ್ತು ಇಲ್ಲೆಲ್ಲ ನೋಡಿರಿ ಈಗ ಚಟ್ನಿಗೂ ರೆಡಿ ಮಾಡ್ಕೊಂಕತ್ತೀನಿ. ಇದಕ್ಕೆ ಇನ್ನೊಂಚೂರು ಬೆಳ್ಳುಳ್ಳಿ ಸುಲಿಬೇಕು. ಎಣ್ಗೆ ಬದ್ನಿಕಾಯಿ ಪಲ್ಯ ಮಾಡೋದಕ್ಕೆ ಆ ಕಡೆ ಇಟ್ಟೀನಿ, ಅದು ಕುದಿಯಕತ್ತದ, ನೀವು ನೋಡ್ತಿರ್ಬೋದು ಈಗ. ಈಗ ಚಟ್ನಿಗಿನ ಬೆಳ್ಳುಳ್ಳಿ ಅದೆಲ್ಲನೂ ಸುಲ್ಕೊಂಡು ರೆಡಿ ಮಾಡಿಕೊಂಡೆ ನೋಡಿರಿ. ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ, ಆಮೇಲೆ ಉಪ್ಪು ಮತ್ತು ಬೆಲ್ಲ, ಸ್ವಲ್ಪ ಜೀರಿಗೆನ ಹಾಕಿ ಚಟ್ನಿ ಮಾಡಿದ್ರಾಯಿತು ಅಂತ ಹೇಳಿ. ಇದು ಜಾರ್ ಒಂಚೂರು ಮಂಡನ ಆಗೈತ್ರಿ ಮತ್ತು ತೂತುನು ಬಿದ್ದೈತಿ. ಮೊನ್ನೆ ಹೊಸದು ತೊಗೊಂಬಂದೀನಿ ಮಿಕ್ಸರ. ಸೋಮವಾರದ ದಿನ ಅದನ್ನೇನೈತಿ ಸ್ವಲ್ಪ ಪೂಜೆ ಮಾಡಿ ಯೂಸ್ ಮಾಡಿದ್ರಾಯ್ತು ಅಂತೇಳಿ. ಈಗ ನೋಡಿರಿ ನಾನು ಟೊಮೆಟೊ ಹಾಕಿಲ್ರಿ ಮತ್ತು ಹುಣಸೆಹಣ್ಣು ಹಾಕಿಲ್ಲ. ನಿಮ್ಗೆ ಹುಳಿಗೆ ಬೇಕಾದ್ರೆ ನಿಮ್ಗೆ ಟೊಮೆಟೊ ಆದ್ರೆ ಟೊಮೆಟೊ, ಹುಣಸೆಹಣ್ಣು ಆದ್ರೆ ಹುಣಸೆಹಣ್ಣು, ಇಲ್ಲ ನನ್ನ ಹತ್ರ ಲಿಂಬೆಹಣ್ಣು ಭಾಳ ಇದ್ದವು ರೀ. ಹಾಗಾಗಿ ನಾನು ಒಂಚೂರು ಲಿಂಬೆಹಣ್ಣಿನ ರಸನೇ ಹಿಂಡ್ಕೊಂಡೆ. ಬಟ್ ಟಮಾಟಿನೂ ಹುರಿದು ಹಾಕ್ಕೊಂಡ್ರು ಟೇಸ್ಟ್ ಆಗುತ್ತೆ, ಹುಣಸೆಹಣ್ಣು ಹಾಕ್ಕೊಂಡ್ರೂ ಮಸ್ತ್ ಆಗ್ತದೆ. ನಾ ಮನ್ಯಾಗಿರುವಂಥ ಹುಣಸೆಹಣ್ಣು ಫುಲ್ ಅಂದ್ರೆ ಫುಲ್ ಏನಂದ್ರೆ ಕಪ್ಪಗಾಗ್ಬಿಟ್ಟೈತ್ರಿ, ಅದು ಚಾಕ್ಲೇಟಿ ಕಲರ್ ಆಗ್ಬಿಡ್ತೈತಿ ಚಟ್ನಿ. ಹಂಗಂತೇಳಿ ನಾನು ಹುಣಸೆ ಹಣ್ಣಿಂದು ರಸನೇ ಹಾಕಿ ಚಟ್ನಿ ಮಾಡಿದ್ನೆ. ಮಸ್ತಾಗಿತ್ತು ರೀ ಫ್ರೆಂಡ್ಸ ಚಟ್ನಿ ಅಂತ್ರೂ. ನೀವು ಕೂಡ ಒಂದ್ಸರಿ ಟ್ರೈ ಮಾಡ್ಕೋರಿ. ನಿಮ್ಮ ಹತ್ರ ಬ್ಯಾಡಗಿ ಮೆಣಸಿನ್ಕಾಯಿ ಒಣವಿರ್ಲಿಕ್ಕಂದ್ರೆ ನೀವು ಹಸಿವಾದರೂ ಕೂಡ ಮಾಡ್ಕೋಬೋದು. ಅದೇ ರೊಟ್ಟಿ ಮಾಡಿದ್ನಲ್ಲ, ರೊಟ್ಟಿ ಚಟ್ನಿ ಒಂಚೂರು ತುಪ್ಪ ಹಾಕಿ ರೋಲ್ ಮಾಡಿ ಮಕ್ಳಿಗೆ ಕೊಟ್ಟಿದ್ನೆ. ಸೊ ಮಕ್ಳು ಅದೇ ತಿಂತಾಯಿದ್ರು. ಗಾಳಿಗೆ ನೋಡಿರಿ ನಾನು ಅದು ತಾಮ್ರ ಕೊಡದ ಮ್ಯಾಗ ಮುಚ್ಚಿದ್ನಲ್ಲ, ಅದು ಆ ರೀತಿ ಅಷ್ಟೊಂದು ಗಾಳಿ ಬಿಡ್ತದೆ. ಇಲ್ಲೆಲ್ಲ ತಿಕ್ಕಿತ್ತು ಬಾಂಡೆಗಳು ಕೂಡ ಧೂಳು ಧೂಳು ಆತವ. ನಂದು ಇರೋದು ಈ ಸದ್ಯಕ್ಕೆ ಸ್ವಲ್ಪ ಹಾಳಾಗೈತ್ರಿ, ಅದು ಜಾಸ್ತಿ ಸಾಮಾನು ಹಿಡಿಯಂಗಿಲ್ಲ, ಮುರಿದೈತದು. ಅಂದ್ರೂ ಅದ್ರಾಗ ಅಡ್ಜಸ್ಟ್ ಮಾಡತ್ತೀನಿ. ಹಾಗಾಗಿ ಹೊರಗೆ ಭಾಳ ಇಡ್ತೀನಿ ನಾನು. ಬ್ಯಾರಲ್ದಾಗ ಎಷ್ಟು ಹೊಲಸು ಬಿದ್ದೈತಿ ನೀವು ಕೂಡ ನೋಡಿದ್ರಿ. ಇವೆಲ್ಲ ಧೂಳು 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 ಆಗ್ಬಿಟ್ಟವ್ರಿ ತಿಕ್ಕಿತ್ತಿದ್ದ ಬಾಂಡೆ. ಹಂಗಂತೇಳಿ ಮತ್ತೆ ಇದನ್ನು ರಿಟರ್ನ ಒಳ್ಳೆ ಒಂದು ಸರಿ ತೊಳ್ಕೊ ತೊಳೆದ್ರಾಯ್ತು ಅಂಥೇಳಿ ಈಗೆಲ್ಲ ಬಾಂಡೆನೂ ಕೂಡ ತಿಕ್ಕಬೇಕು ನೋಡ್ರಿ ಸದ್ಯ.
ಅಂತೂ ಕೂಡ ಟೈಮ್ ಹೆಂಗೆ ಹೋಗುತ್ತೋ ಗೊತ್ತಾಗಲ್ಲ ನೋಡ್ರಿ. ಇದೆಲ್ಲ ಮಾಡೋಷ್ಟೊತ್ತಿಗೆ ಯಜಮಾನ್ರು ಬಂದರು. ಸೊ ಮನೆ ಕೆಲಸ ನಾವು ಎಷ್ಟು ಮಾಡ್ತೀವಿ, ಟೈಮ್ ಸಾಲದೇ ಇಲ್ಲ ನಮ್ಗೆ. ಹೊರಗಿಂದ ಗಂಡ್ಮಕ್ಳು ಆಲ್ರೆಡಿ ನಾನು ದಗ್ದ ಮಾಡಿ ಊಟದ ಟೈಮಿಗೆ ಬಂದೆ, ಇನ್ನೂ ನಿಮ್ಮ ದಗದ ಸರಿಯಂಗಿಲ್ಲನ ಅಂತಿರ್ತಾರೆ. ಅಷ್ಟೆಲ್ಲ ಮಾಡೋದ್ರಾಗ ರಗಡ್ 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 ಆದಂಗಾಗಿ ಸಾಕು ಸಾಕಪ್ಪ ಅನ್ನಂಗೆ ಆಗ್ಬಿಡ್ತೈತಿ. ಹಂಗೆ ನೋಡ್ರಿ, ಮತ್ತು ಅದ್ರಾಗ ಎಕ್ಕರ್ಲಾಡ್ಕೊತ ಶೇಂಗಾ ಉಂಡಿನೂ ಮಾಡಿದೆ. ಭಾಳ ದಿನ ಆಗಿತ್ತು ಮಾಡಿರಲಿಲ್ಲ, ಹಂಗಂತೇಳಿ ಶೇಂಗಾ ಉಂಡೆ ಮಾಡಿದೆ. ಬಿಸಿ ಅನ್ನ ಮತ್ತು ಚಟ್ನಿ, ಆಮೇಲೆ ಬದ್ನಿಕಾಯಿ ಪಲ್ಯ ಮತ್ತು ಯಜಮಾನ್ರು ಮೊಸರು ಕೂಡ ತೊಗೊಂಬಂದಿದ್ರು. ಆಲ್ರೆಡಿ ಈಗ ಅವ್ರದ್ದು ರೊಟ್ಟಿ ಊಟ ಆಗಿ ಅವ್ರು ಅನ್ನ ಊಟ ಮಾಡತ್ತಾರ. ಮಜ್ಜಿಗೆನೂ ಕೂಡ ಅವ್ರು ತರಕತ್ತಾರ. ಅವ್ರಿಗೂ ಒಂಚೂರು ಹೀಟ್ ಆದಂಗೆ ಆಗೈತಿ, ಬ್ಯಾಸ್ಗಿನೂ ಸ್ಟಾರ್ಟ್ ಆಗ್ಯದ. ಸೊ ಹಾಗಾಗಿ ಮತ್ತು ಬೆಟರ ಇವಾಗಿಂದ ಸ್ವಲ್ಪ ತಂಪಾಗಿ ಕುಡಿಯೋದು ಅದು ಮಾಡಿದ್ರೆ ಆಯ್ತು ಅಂತೇಳಿ. ಅವರು ಜಾಸ್ತಿ ಹಣ್ಣು ಹಂಪಲು ಏನಂದ್ರೆ ಏನೂ ತಿನ್ನಂಗಿಲ್ಲ ರೀ. ಹಾಗಾಗಿ ನಮ್ಮ ಮನ್ಯಾಗ ಸ್ವಲ್ಪ ಅದು ರೂಢನೇ ಕಡಿಮೆ ಹಣ್ಣು ಹಂಪ್ಲ ತಿನ್ನೋದು. ಏನಿದ್ರೂ ಹೊಟ್ಟೆ ತುಂಬ ಮನ್ಯಾಗ ಮಾಡಿರುವಂಥ ಅಡುಗೆನೇ ಜಾಸ್ತಿ ಊಟ ಮಾಡ್ತೀವಿ. ಕಾಯಿಪಲ್ಯ ಅದು ಎಲ್ಲನೂ ಕೂಡ ತಿನ್ನೋದು ಇಲ್ಲ, ಮನೆಗೆ ಒಟ್ಟು ಏನು ಮಾಡಿದ್ದೆ ಜಾಸ್ತಿ. ಹಣ್ಣು ಹಂಪ್ಲ ಸ್ವಲ್ಪ ಕಡಿಮೆನೇ <laughs> ನೀವು ನೋಡ್ದಂಗೆ. ಮತ್ತು ಊಟ ಮಾಡೋಣಂತ ಬರ್ರಿ ಫ್ರೆಂಡ್ಸ. ಇವತ್ತು ನಿಮ್ಮ ಮನೆಗೆ ಏನು ಅಡುಗೆ ಇತ್ತು ನನಗೂ ಕೂಡ ಕಮೆಂಟ್ ಮಾಡಿರೋದನ್ನು ಮರಿಬೇಡ್ರಿ. ನಾನು ಕೂಡ ನಿಮ್ಮಲ್ಲೇ ಒಬ್ಳಂತಿಗೆ ಅನ್ಕೋರಿ. ಯಾರಿಗೂ ಯಾರಿಗೆ ಯಾರೂ ದುಶ್ಮನ್ಕಿ ಅಂತೂ ನನಗೆ ಯಾರೂ ಇಲ್ಲ. ಸುಮ್ಮ ಸುಮ್ಮನೆ ಯಾಕೋ ನನಗೂ ಬೇಜಾರು ಮಾಡಬೇಡ್ರಿ, ನೀವು ಕೂಡ ಬೇಜಾರು ಆಗಬೇಡ್ರಿ. ನನ್ನ ಲೈಫನ್ನು ನೀವು ನೋಡ್ತಿರ್ತೀರಿ, ಬಟ್ ಯಾರಿಗಾದರೂ ಬೇಜಾರಾಗಿತ್ತಪ್ಪ ಅಂದ್ರೆ ಖಂಡಿತ ಒಂದು ಸರಿ ನಾನು ಕ್ಷಮೆ ಕೇಳ್ತೀನಿ, ಅದ್ರಾಗ ಏನೈತಿ. ಬಟ್ ಏನೈತಲ್ಲ ಅದನ್ನ ಶೇರ್ ಮಾಡ್ಕೋತೀನಿ ರೀ. ಬೇರೆ ಬೇರೆ ವೀಡಿಯೋಗಳು ಮಾಡ್ಬೇಕನ್ನೋ ಆಸೆ ಇದ್ರೂ ಅದಕ್ಕೆ ಅನುಕೂಲ ಇಲ್ಲ, ಮತ್ತು ಇಲ್ಲದೇ ಇರೋಂಥದ್ದು ಕೂಡ ನನಗೆ ಶೇರ್ ಮಾಡೋಕೆ ಆಗಂಗಿಲ್ಲ. ಎಲ್ಲರೂ ಆಲ್ಮೋಸ್ಟ್ ಅಲ್ಲಿ ಎಲ್ಲ ರೀತಿಯಾದಂಥ ಬ್ಲಾಗರ್ಸು ಕೂಡ ತಮ್ಮದು ಏನೈತಿ ಅದನ್ನಷ್ಟೇ ಶೇರ್ ಮಾಡ್ಕೊತಾರೆ. ಅವ್ರವ್ರದ್ದು ಜೀವನ ಅವ್ರವ್ರಿಗೆ ಇರ್ತೈತಿ, ನಮ್ಮ ಜೀವನ ನಮ್ಗೆ ಇರ್ತೈತಿ, ಹೌದೇನಿಲ್ಲ ರೀ. ಈಗ ರೊಟ್ಟಿ, ಬದ್ನಿಕಾಯಿ ಪಲ್ಯ ಮತ್ತು ಚಟ್ನಿ ಮತ್ತು ಮೊಸರು ನೋಡಿರಿ. ನಮ್ಮ ಮೊಸರಿನಾಗ ಫಸ್ಟಿಗೆ ಚಟ್ನಿ ಹಾಕೊಂಡು ಉಂಡೆ, ಬಟ್ ನನಗೆ ಅದ್ರ ರುಚಿ ತಿಳಿಲಿಲ್ಲ. ಹಂಗಂತೇಳಿ ಬರೀ ಮತ್ತು ಸೈಡಿಗೆ ಬರೀ ಚಟ್ನಿನೇ ಹಾಕ್ಕೊಂಡು ಇವಾಗ ಮತ್ತು ಬದ್ನಿಕಾಯಿ ಪಲ್ಯ ಅದೆಲ್ಲ ಹಚ್ಕೊಂಡು ಊಟ ಮಾಡತ್ತೀನಿ ನೋಡಿರಿ. ನನಗೆ ಹಿಂಗೆ ರೊಟ್ಟಿ ಮ್ಯಾಗನೇ ಪಲ್ಯ ಚಟ್ನಿ ಹಚ್ಕೊಂಡ್ರೆ ಭಾಳ ಟೇಸ್ಟ್ ಅನ್ಸುತ್ತೆ. ನಿಮಗೆ ಹೆಂಗೆ ಅನ್ಸುತ್ತೆ ಕಮೆಂಟ್ ಮಾಡಿ ಹೇಳ್ರಿ. ಬರ್ರಿ ಊಟ ಮಾಡೋಣಂತ ಎಲ್ಲರೂ. ಸಾಯಂಕಾಲ ಆಗೈತ್ರಿ ಈಗ. ಪಿಲ್ಲೋಗ ಚಟಕ್ ಮಟಕ್ ತಿನ್ಬೇಕು ಅನ್ಸದ. ಅವನಿಗೆ ಭಾಳ ದಿನ ಆಗೈತಿ ಮ್ಯಾಗಿ ತಿನ್ನೋದತ್ತ. ಅವನಿಗೆ ದುಡ್ಡು ಕೊಟ್ಟೀನಿ ರೀ ಚಿಲ್ಲರ. ನನ್ನ ಹತ್ರ ಚಿಲ್ಲರ್ ಅದಾವ್ರಿ ಇದ್ರೊಳಗೆ. ನಾನು ಅವನ್ನ ಕೊಟ್ಟಿನ ಅವನಿಗೀಗ. ಎಣಸಪ್ಪ ಏಸದಾವ?
दोन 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 आणि एक.
ಎಟ್ಟದದು? ಎಷ್ಟೈತಿ ಹೇಳದ?
दोन.
ಹ್ಞೂ.
तीन
ಎಣಸ.
एक.
ಅದು ಎಷ್ಟು ರೂಪಾಯ್ದು ಐತಿ?
हे एक आहे.
ಅದು ಒಂದು ರೂಪಾಯಿ ಐತನಾ ಅದು?
मग हे दोन रुपये आहे.
ಹಾಂ, ಇದು ಇದು ಎಷ್ಟು ರೂಪಾಯಿ ಐತಿ?
तीन रुपये.
ಇದು ಎಷ್ಟೈತಿ ತಾಯಿಲ್ ನೋಡೋಣ, ಇದು ಎಷ್ಟೈತಿ?
ನಂಗೆ ಗೊತ್ತಿಲ್ಲ.
ಆ ಅದು ಎಷ್ಟೈತಿ?
ನಂಗೆ ಗೊತ್ತಿಲ್ಲ.
ಅದು ಎಷ್ಟೈತಿ?
ಇದಾ?
ಹಾಂ,
ಎರಡು.
ಅದು ಎರಡು ರೂಪಾಯಿ ಐತನಾ? ನೋಡೋಣ ತಾಯಿಲಿ.
ಹ್ಞೂ.
ಹ್ಞೂ, ಇದು ಎರಡು ರೂಪಾಯಿ ಐತಿ. ಹ್ಞೂ ನಡಿ. ಮತ್ತು ಇದು ಎಷ್ಟೈತಿ
ನಂಗೆ ಗೊತ್ತಿಲ್ಲ.
ನೋಡು, ಕ ಮತ್ತೊಮ್ಮೆ ಚಂದಾಗ ನೋಡು. ಏಯ್ ಚಂದಾಗ ನೋಡು, ಅದು ಎಷ್ಟೈತಿ?
ಗೊತ್ತಿಲ್ಲ. ಇದು ಎರಡೈತಿ, ಇದು ಬೇರೆ ಎರಡು ಐತಿ.
ಇದು ಬಿ ಎರಡರದೈತಿ. ಹ್ಞೂ ನೋಡ್ರಿ, ಅದು ಬಿ ತಾಯಿಲಿ, ಇದು ಬಿ ಎರಡರದೈತಂತ, ಇದು ಬಿ ಎರಡರದೈತಂತ. ಮತ್ತು ಇದು ಎಟ್ರದೈತಿ?
ಇದು ಒಂದೈತಿ.
ಒಂದಂದ್ರೆ
ಒಂದೈತಿ.
ಎಷ್ಟು ರೂಪಾಯಿ ಐತದು? ಒಂದ ಐತಿ ಕರೆ, ಎಷ್ಟು ರೂಪಾಯ್ದು ಐತಿ ಅದು?
ಒಂದೈತಿ, ಹಿಂಗ್ ಒಂದೈತಿ.
ಹ್ಞೂ, ಅದು ಎಷ್ಟು ರೂಪಾಯಿ ಐತಿ? ಇದು ಎರಡು ರೂಪಾಯಿ ಐತಿ ಬರೋಬ್ಬರ ಅದು. ಅದು ಎಷ್ಟದು?
ಒಂದ್ ರೂಪಾಯಿ.
ಬಿಕಾರಿ ಚೊಟ್ ಪಿಲ್ಯ. ಹೋಗ್ರಿ,
ಚೌದ ರೂಪಾಯಿ.
ಚೌದ ರೂಪಾಯಿ ಸಾತ್ ವಲ ತೊಂಬರ್ರಿ ಮ್ಯಾಗಿ. ಈಕಿನ ಮೇಡಮ್ಮ ಸ್ವಲ್ಪ ರೆಸ್ಟ್ ಮಾಡಿ ಎದ್ದಾಡ್ರಿ ಈಗ.
ಲಾಲ್ घेऊन लाल घेऊन येऊ.
ಪಿವಳ ಗಿವ್ನೆ ಪಿವಳ ಸಾತ್ ವಲ ಸಾತ್ಲೆ ಏಕೆ ದೋನ್ ಗಿವ್ನೆ ते ಲಾಲ್ ಚಾ.
लाल घेऊन येते बघ.
ಏ ಲಾಲ್ ಚಂದ ಇರಲ್ಲ ಅಪ್ಪಿ, ಅದು ಲಾಲ್ ತರಬೇಡ್ರಿ.
हा. ಎಟ್ ಬರ್ತಾವ ಎರಡು?
ಏನು ಸಾತ್ ರೂಪಾಯಿಗೆ ಒಂದಾದ್ರೆ ಚೌದ ರೂಪಾಯಿಗೆ ಎಷ್ಟು ಬರ್ತಾವ?
ಹಾ, ಪಿವಳ ಅಲ್ಲ.
ಹಾಂ, ಪಿವಳ ಯೆಲ್ಲೋ ಕಲರ್ ಮ್ಯಾಗಿ. ಎಲ್ಲೋ ಇದ್ದಿಲ್ಲ ಅಂದ್ರೆ ಲಾಲ್ ತೊಂಬರ್ರಿ. ಒತ್ತ ಮುಣಗಿತ್ ನೋಡ್ರಿ ಆಲ್ರೆಡಿ. ಮಕ್ಕಳಿಗೆ ಸಣ್ಣ ಪುಟ್ಟದ ಇಂಥವು ಏನಾದ್ರು ತರ ಕಳ್ಸಿದ್ರೆ ಅವ್ರಿಗೆ ಲೆಕ್ಕನೂ ಗೊತ್ತಾಗುತ್ತೆ ರೀ, ಸ್ವಲ್ಪ ಒಳ್ಳೇದದು. ಸ್ನೇಹಿತರೆ ನೋಡ್ರಿ, ಸಾಯಂಕಾಲ ನನಗಂತೂ ಫುಲ್ಲ ತಲೆ ನುಸಕತ್ತು ಬಿಟ್ಟದ. ನನ್ನ ಮಗಳಿಗೆ ಒಂದು ಕಪ್ ಚಹಾ ಮಾಡ್ಕೊಂಬರವ ಅಂತೇಳೀನಿ, ಹಾಗಾಗಿ ಚಹಾ ಮಾಡಿ ತಂದ ನೋಡ್ರಿ. ಅವರು ಕೂಡ ಮ್ಯಾಗಿ ಮಾಡ್ಕೊಂಡಿದಾರ. ಅಕ್ಕ ಹೆಂಗೆ ಮಾಡ್ಯಾಳ ಮ್ಯಾಗಿ? ಇದು ಯಾಕೆ ಹಿಂಗೆ ಬರಕತ್ತು?
ನೀ ಬಾ ಚಂದಗ ಮಾಡು.
ಅಕ್ಕ ಚಂದ ಮಾಡ್ತಾಳ, ನಾ ಚಂದ ಮಾಡ್ತೀನಿ.
ನೀ
ಅಕ್ಕನೂ ಮಸ್ತ್ ಮಾಡ್ತಾಳಪ್ಪ. ಚಲೋ ಆಗ್ಯದ ದಿದಿ ಅನ್ಬೇಕು. ಮ್ಯಾಗ್ಯಾಗ ಏನು ಇರಲ್ಲ ಮಾಡಕ್ಕೆ ಬೇರೆ. ನೀರಾಗ ಮ್ಯಾಗಿ ಹಾಕೋದು, ಎರಡು ನಿಮಿಷ ಕುದ್ಸೋದು, ಮಸಾಲ ಹಾಕೋದು, ಉಪ್ಪು ಹಾಕೋದು ಒಂದು ಈಟ.
ಮಸಾಲ ಆಗತ್ತು. ಹ್ಮ್.
ಸೊ ಓಕೆ ರೀ, ನಾನು ಚಹಾ ಕುಡಿತೀನಿ ರೀ ಫ್ರೆಂಡ್ಸ್ ಈಗ. ಫ್ರೆಂಡ್ಸ್ ನೋಡ್ರಿ, ನಾನು ಏನೇ ಈಗ ಒಂದು ಬ್ಲೌಸ್ ಕಟ್ ಮಾಡ್ಕೊಂಡೇನ್ರಿ. ಯಾಕೋ ಒಂಥರ ನಿರಾಸೆ ಜಿಗುಪ್ಸೆ ಭಾಳ ಆದಂಗೆ ಆಗ್ಬಿಟ್ಟೈತಿ. ಯಾವ್ದಾದ್ರು ಒಂದು ಕೆಲ್ಸಿನೊಳಗ ನನ್ನ ನಾನು ತೊಡಗಿಸ್ಕೊಂಡೆ ಅಂದ್ರ ಸ್ವಲ್ಪ ಬೇಜಾರು ಅನ್ನೋದು ಕಳೀತೈತಿ. ಇದ್ರ ಕಡೆ ಜಾಸ್ತಿ ಗಮನ ಹರಿತದಂತೇಳಿ ಈಗ ಇದನ್ನ ಬ್ಲೌಸ್ ಕಟ್ ಮಾಡ್ಕೊಂಡಿನ್ರಿ. ಕೆಳಗಿನವ್ರು ಕೊಟ್ಟಿದಾರ. ಹಂಗ ಇದೊಂದು ಜಂಪರನ್ನ ಬೇರೆ ಕಡೆಯಿಂದ ಹೊಲ್ಸಿದಾರ. ಅದು ಏನಾಕತ್ತದ ಹಿಂಗೆ ಇಳಿಯಕತ್ತದ್ರಿ. ಹಿಂಗದು ಬ್ಲೌಸ್ ಇರ್ತದಲ್ಲ, ಹಿಂಗೆ ಫುಲ್ ಹಿಂಗೆ ಇಳಿಯಕತ್ತದ. ಇದು ಎಷ್ಟೋ ರೊಕ್ಕ ಕೊಟ್ಟು ಹೊಲ್ಸ್ಕೊಂಡ್ ಬಂದಾರ. ಹೊರ್ಗಡೆ ಟೇಲರ್ಗಳು ಇರ್ತಾವ ನೋಡ್ರಿ, ಆ ಅಂಗಡಿಗಳು ಇರ್ತಾವಲ್ಲ, ಅಲ್ಲಿ ಎಷ್ಟು ರೊಕ್ಕ ಹೇಳ್ತಾರ ಅಷ್ಟು ರೊಕ್ಕ ಕೊಡ್ತಾರ. ಆದ್ರ ಅದು ಮೈ ಮ್ಯಾಗ ಕಂಫರ್ಟಬಲ್ ಆಗಿ ಕುಂತಿಲ್ಲ ಅಂತಂದ್ರ ಅದು ಎಷ್ಟು ಕೊಟ್ರು ಉಪಯೋಗ ಇಲ್ಲ. ಆದ್ರ ಒಂದ್ ಒಬ್ಬೊಬ್ರು ಏನ್ ಮಾಡ್ತಾರ್ರಿ, ನಮ್ಮಂತ ಮನ್ಯಾಗ ಹೊಲಿತೀವಲ್ಲ, ನಮ್ಮಂತವ್ರಿಗೆ ಜಾಸ್ತಿ ರೊಕ್ಕ ಕೊಡೋಕ್ ಭಾಳ ಹಿಂದ್ ಮುಂದ ನೋಡ್ತಾರ. ನಾವ್ ಎಷ್ಟು ಪರ್ಫೆಕ್ಟ್ ಆಗಿ ಹೊಲಿತೀವಂದ್ರುನು ಆ ಭಾಳ ಸ್ವಲ್ಪ ಕಡಿಮೆನೆ ರೊಕ್ಕನ ಆ ತಗೋರಿ ಅಂತಾರ. ಮತ್ತ್ ಕೈ ಬಿಚ್ಚಿನೂ ಕೊಡಂಗಿಲ್ಲ. ಮತ್ತ್ ಹೊರಗಡೆ ಆದ್ರೆ ಎಷ್ಟು ಹೇಳ್ತಾರ ಅಷ್ಟ್ ಕೊಟ್ಟು ಬರ್ತಾರ. ಅದು ಉಪಯೋಗನೇ ಇಲ್ಲಾರ್ದು ಜಂಪರನ ಹೊಳ್ ತಗೊಂಬರ್ತಾರ. ಈಗ ನನಗ್ ಕೊಟ್ಟಾರ. ಆ ಇಂಥವು ಜಂಪರ್ಗಳು ಒಳ್ಳೆ ಬೇರೆದವ್ರು ಹೊಲ್ದಿದ್ವು ಒಳ್ಳೆ ಹೊಲಿಗೆ ಹಾಕು ಬಿಚ್ಚು ಮಾಡು ಅಂತ ಕೊಡ್ತಾರಲ್ರಿ, ಮನೆ ಬ್ಯಾಸರ ಆಗುತ್ತಾ.
Hi.
ಒಲ್ಲೆ ಅಂದೆ ನಾನು ಕೆಲ್ಸಗಳು, ನಾನು ಯೂಟ್ಯೂಬ್ ಕೆಲ್ಸದೆಲ್ಲ ಇರ್ತಾವ, ನೀವು ನೋಡಿರ್ತೀರಿ. ಇಲ್ಲಿ ನಂಗೆ ಮಾಡ್ಬೇಡ ಮತ್ತ್ ಸರ ಹಾಕೊಡು ಅಂತಂದ್ರ ಅವರು. ಇಲ್ಲೇ ಕೆಳಗಡೆ ಲಕ್ಷ್ಮೀಯರ್ ಹತ್ತಿರಿ.
Aba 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 aba.
ಏನ್ ಮಾಡ್ತೀರ, ಅಷ್ಟ್ ರೊಕ್ಕ ಕೊಟ್ರು ಏನು ಉಪಯೋಗ ಇಲ್ಲಾರ್ದಂಗ್ ಜಂಪರ್ ಆದ್ರೆ ಎದಕ್ಕೂ ಬಾಕಿ ಬರ್ಲಾರ್ದ ಐತಿ.
Oh.
ಇದನ್ನ ಆಮೇಲೆ ರಿಪೇ ರಿಪೇರಿಯು ಬ್ಯಾಸರ ನೋಡ್ರಿ ನಿಜವಾಗ್ಲೂ. ನಮ್ಮದ್ ನಾವ್ ಮಾಡ್ಕೋಬೋದ, ಆದ್ರ ಬೇರೆದವರು ಬ್ಯಾಸರ ಮಾರಾಕ.
एक पैर तक दूसरे पैर तक लटक और ऐसे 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 ओ ओ ओ
ಒಳ್ಳೆ ಮೊಳೆ ಹೊಸವಾರ ಹೊಲ್ಕೊ ಹೊಲ್ದು ಕೊಟ್ಟು ಬಿಡ್ಬೋದು. ಹಳೆವ ರಿಪೇರಿಯು ಸ್ವಲ್ಪ ಕಷ್ಟ ನೋಡ್ರಿ. ಈಗ ಏನೈತಿ, ಇದನ್ನ ಹೊಲ್ದೀನಿ. ಈಗ ಇದನ್ನ ಅರ್ಧ ತಾಸ್ನ್ಯಾಗ ಹೊಲ್ದು ಮುಗಿಸ್ಬೇಕಂತೇಳಿ ಟೈಮಿಂಗ್ ಹಾಕೊಂಡೀನಿ.
पूरी प्यारे एक पूरी प्यारे का
ನೋಡೋಣ ಅಂತ. ಟೈಮ್ ಎಷ್ಟಾಗೈತಿ ಈಗ? ಎಂಟೂವರೆ ಆಗೈತೇನೋ?
बंदर बंदर
ಎಂಟೂವರೆ ಆಗೈತಿ, ಅದೊಂಚೂರು ಮುಂದೆ ಐತಿ. ಎಂಟೂವರೆ ಆಗೈತಿ, ನೋಡಮ್ ಪೌಣೆ ಒಂಬತ್ತು ಅನ್ನೋದ್ರಾಗ ಹೊಲಿಬೇಕ.
बड़ो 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 बड़ो।
ಸೊ ಇದೆಲ್ಲ ಹೊಲದ ಫಿನಿಶಿಂಗ್ ಮಾಡಿ, ಇದು ಫಿನಿಶಿಂಗ್ ಆದ್ರೆ ತೋರಿಸ್ತೀನಿ, ಮತ್ತೆ ಇರ್ಲಿಕ್ಕಂದ್ರೆ ನಾಳೆಗೆ ಮಾಡ್ತೀನಿ.
आई यू पीछे देख।
ಸೊ ಫ್ರೆಂಡ್ಸ್, ನಾನೇನೀಗ ವಿಡಿಯೋನ ಜಾಸ್ತಿ ಏನು ಕಂಟಿನ್ಯೂ ಮಾಡ್ಕೊತ ಹೋಗಂಗಿಲ್ರಿ.
हाय बड़ो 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 हनुमान जी हनुमान जी हनुमान जी हनुमान जी हनुमान जी हनुमान जी
ವಿಡಿಯೋ ಕಂಟಿನ್ಯೂ ಮಾಡಕನೇ ನನಗೆ ಸದ್ಯಕ್ಕೆ ಮನ್ಸಿಲ್ಲ, ಏನ್ ಮಾಡ್ಬೇಕು ಅನ್ನಂಗ್ ಆಗೈತಿ.
हनुमान जी हनुमान जी हनुमान
ಮಧ್ಯಾಹ್ನದ್ದು ಇನ್ನೊಂಚೂರು ರೊಟ್ಟಿ ಅದಾವ, ಹ್ಮ್ ಬದ್ನಿಕಾಯಿ ಪಲ್ಯನೂ ಐತಿ, ಚಟ್ನಿ ಐತಿ.
हनुमान जी हनुमान जी
ಸ್ವಲ್ಪ ಬಿಸಿ ಅನ್ನ ಮಾಡ್ತೀನಿ, ಆ, ಬೇಕಿದ್ರ ಸ್ವಲ್ಪ ಹೆಸ್ರು ಬೇಳೆ ಸಾರು ಮಾಡ್ತೀನಿ ಅಷ್ಟೇ.
हनुमान जी हनुमान जी
ಏನು ಜಾಸ್ತಿ ಮಾಡಕ್ ಹೋಗಲ್ಲ. ಒಟ್ಟ ಯಾಕ ಮೂಡನೆ ಸರಿ ಇಲ್ಲ ಅನ್ನಂಗ ಆಗ್ಬಿಟ್ಟೈತಿ, ಏನೋ ಒಂಥರ ಬೇಜಾರು.
जी हनुमान जी हनुमान जी ऊ ऊ
ಇನ್ನೊಂದ್ಸರಿಗ ಮನಿದು ಇರಂಗಿಲ್ಲ, ಅದು ಕೆಲ್ಸಿಂದನು ಇರಂಗಿಲ್ಲ, ಏನೋ ಒಂಥರ ಒಣ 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 ಕಿರಿಕಿರಿ ಅಂತಾರ ನೋಡ್ರಿ.
ए बंदर बंदर पूछ पूछ काय ग
ಏ ಪಿಲ್ಯ, ಸ್ವಲ್ಪ ಸುಮ್ ಕುಂಡಿರ್ತೇನ್, ಕೊಡ್ಲಿ ಗೇಟ್ ನಿನ್ಗೊಂದ.
ಹೇಳಕ್ ಆಗಲ್ಲ ನೋಡ್ರಿ, ಒಂದೊಂದ್ಸರಿ ಮನ್ಯಾಗ ಮನಸ್ಸು ನೆಮ್ಮದಿನೇ ಇಲ್ಲದಂಗ ಅನ್ಸ್ಬಿಡ್ತೈತಿ. ಏನ್ ಮಾಡಿದ್ರು ಏನೂ ಇಲ್ಲಪ್ಪ ಈ ಲೈಫ್ನ್ಯಾಗ, ನೀರಾಗ ಹುಣ್ಸೆಹಣ್ಣು ತೊಳ್ದಂಗ ಅನ್ನೋ ಫೀಲ್ ಬಂದ್ಬಿಡ್ತೈತಿ ನೋಡ್ರಿ. ಈಗ ಇದನ್ನ ಹೊಲದ್ನಂದ್ರ ಇದ್ರು ಹೊಲ್ಕೋತನ ಸ್ವಲ್ಪ ಟೈಮ್ ಪಾಸ್ ಆಗುತ್ತ.
पापा मुझे पापा मुझे ऊपर खींचो
ಅಷ್ಟೊತ್ತಿಗೆ ಅಡ್ಗೆ ಕೆಲಸ, ಅದಾದ್ಮ್ಯಾಗ ಒಂಚೂರು ಎಡಿಟಿಂಗ, ಅದಾದ್ಮ್ಯಾಗ ಒಂಚೂರು ಕಮೆಂಟ್ಸಿಗೆ ರಿಪ್ಲೈ ಕೊಡೋದು, ಇಷ್ಟ ಆಗೋದ್ರಾಗನೇ ಊಟ ನಿದ್ದೆ ಹೆಂಗೆ ಹೋಗುತ್ತ ಟೈಮ.
ई ई ई पापा काटो पानी।
ಎಷ್ಟು ಟೈಮ್ ಇದ್ರೂ ಒಮ್ಮೊಮ್ಮೆ ಸಾಲಂಗಿಲ್ಲ ಅನ್ಸುತ್ತ. ಒಮ್ಮೊಮ್ಮೆ ಒಂದೊಂದು ತಾಸುನು ನಮ್ಗೆ ಒಂದೊಂದು ದಿನ ಆದಂಗೆ ಆಗುತ್ತೆ. ಎರಡು ರೀತಿ ಎಲ್ಲದಕ್ಕೂ ಮೂಡ್ ಮೇಲೆ ಡಿಪೆಂಡ.
पापा चलो चलो चलो।
ಕುರ್ಚಿ ಹೊರಗಿಟ್ಟಿನ್ರಿ. ಆಗಲೇ ಒಂದು ಸೆಪ್ರೇಟ್ ವಿಡಿಯೋ ಮಾಡ್ಬೇಕಂತ ಅನ್ಕೊಂಡೆ, ಯಾಕಂದ್ರೆ ಒಬ್ರು ಪದೇ ಪದೇ ಕ್ವಶನ್ ಕೇಳಿದ್ರು ಕಮೆಂಟ್ನ್ಯಾಗ, ಮತ್ತು ಮೇಲೂ ಕೂಡ ಮಾಡಿದ್ರು.
ये पापा मेरे डांस टेबल हम्म हम्म अट्टा ना।
ಅದು ಇವತ್ತು ಮಾಡ್ಬೇಕು ನಾಳೆ ಮಾಡ್ಬೇಕು ಅನ್ನೋದ್ರಾಗ ದಿನಗಳನ್ನೇ ಹೋಗ್ಬಿಟ್ಟವ.
हाँ और
ಹಿಂಗಾಗಿ ಸೊ
और उसका रिलीज
ಆ ಥರ ಕಮೆಂಟ್ ಮಾಡಿದವರು ನೋಡಕತ್ರ ಸಾರಿ, ಬಟ್ ಮಾಡ್ಬೇಕಂತ ಅನ್ಕೊಂಡಿನಿ.
ಬಿಟ್ಟು
ನಿಮ್ಮ ಕ್ವಶನ್ಗೆ ರಿಪ್ಲೈ ಕೊಡ್ಬೇಕು, ನಿಮ್ಮ ಒಂದು ಡೌಟನ್ನು ಕ್ಲಿಯರ್ ಮಾಡ್ಬೇಕಂತೀನಿ. ಯಾಕೋ ಅದಕ್ಕೆ ಆಗೋ ದಿನ ಸ್ವಲ್ಪ ಮನೆ ಕೆಲಸ, ವಿಡಿಯೋ, ಹೊರ್ಗಿನ ಕೆಲಸ, ಈ ಮಕ್ಳದಂತ್ರು ಸಂಭಾಳ್ಸೋದಂತ ನಿಮ್ಗೆ ಗೊತ್ತಿರ್ಬೇಕಲ್ರಿ ಈಗಿನ ಮಕ್ಳು ಹೆಂಗಿರ್ತಾವು ಏನಂತೇಳಿ. ನಮ್ಮದು ಏನಾದರೂ ಒಂದು ಸ್ವಲ್ಪ ಮನಸ್ಸಿನ ಕಿರಿಕಿರಿ ಇದೆಲ್ಲ ಆಗಿ ಯಾಕೋ ಬೇಜಾರು ನೋಡ್ರಿ, ಹೇಳಂಗೂ ಇಲ್ಲ ಬಿಡಂಗೂ ಇಲ್ಲ. ಒಂದೊಂದ್ಸರಿ ಹಿಂಗ ಸುಮ್ ಸುಮ್ಮನೆ ಏನೋ ಬೇಜಾರು ಆ ಥರ ಆಗ್ಬಿಡುತ್ತ. ಯಾರು ಬೇಡಪ್ಪ ನನಗೆ, ಯಾರು ಇಲ್ಲಪ್ಪ, ಒಬ್ಳೇ ಇದ್ಬಿಡ್ಬೇಕನ್ನೋ ಫೀಲ್ ಬಂದ್ಬಿಡ್ತೈತಿ ಕೆಲವು ಸಲ. ಪಿಲ್ಯ ನಿನ್ಗೀಗ ಈಗ ಪಿಲ್ಯ ಸುಮ್ನೆ ನನ್ಗಿದು ಮಾಡಕ್ ಹೋಗ್ಬೇಡ ನೀನ್, ತಲೆ ನಿಸಕತ್ತದ ಈಗ ಒಂದರೆ ಕಿರಿಕಿರಿ ಮಾಡ್ದಿ ಅಂದ್ರೆ ತಿಂದಿ ನೋಡಿ ಏಟ್ ನೀನ್. ಸುಮ್ಮಿದ್ದ ಬಾಳ ನೆಟ್ಟಗಾಗತ್ ನಿಂದ. ಕುರ್ಚಿ ಹೊರಗೈತ್ರಿ, ಇದೊಂಚೂರು ವೇಸ್ಟ್ ಅದ ನೋಡ್ರಿ, ಇವೆಲ್ಲ ಕಟ್ ಮಾಡಿದ್ ವೇಸ್ಟ್ ಅದಾವ. ಫುಲ್ ಬ್ಲೌಸ್ ಫಿನಿಶಿಂಗ್ ಆಗಿ ಆ, ಇದು ಫೈನಲ್ ಟಚ್ ಕೊಡತನ ಇವು ಸಂಭಾಳ್ಸ್ಕೊಂಡ್ ಇಡ್ಬೇಕ್ರಿ, ಹೆಚ್ಚು ಕಮ್ಮಿ ಬೇಕಾಗ್ತಾವ ಅಂತೇಳಿ ಇವು ಸೈಡಿಗೆ ಬರಂಗಿಲ್ಲ. ಆಕ್ಚುಲಿ ನನಗೆ ಇವು ವೇಸ್ಟ್ ಒಳ್ ಯೂಸ್ ಮಾಡಂಗೇನಿಲ್ಲ, ಹೊಲತ್ನಾಗೇನೆ ಪರ್ಫೆಕ್ಟ್ ಹೊಲಿತೀನಿ. ಬಟ್ ಅಂದ್ರೂ ಇರ್ಬೇಕು ಎಮರ್ಜೆನ್ಸಿ ಅಂತೇಳಿ.
चले चले चले।
ಬರ್ರಿ ಇವಾಗ ಇಷ್ಟು ಬ್ಲೌಸ್ ಹೊಲಿತೀನಿ. ಸೊ ಮತ್ತೆ ಇದು ಕಂಪ್ಲೀಟ್ ಮಾಡಿದ್ನಿ ಅಂದ್ರೆ ವಿಡಿಯೋದಾಗ ಶೇರ್ ಮಾಡಿ ಕಟ್ ಮಾಡ್ತೀನಿ. ಕಂಪ್ಲೀಟ್ ಆಗ್ಲಿಕ್ಕ ಅಂದ್ರೆ ವಿಡಿಯೋ ಶೇರ್ ಮಾಡಲ್ಲ. ಬಾಯ್. ನೋಡ್ರಿ ಜಂಪರ್ ಅಂತೂ ಇದು ಮೊದ್ಲಿಂದು ಅಳ್ತಿದ್ದು ನಾನ ಹೊಲ್ತಿದ್ದು ಜಂಪರ್. ಇದೇನೈತ್ ನೋಡ್ರಿ, ಇನ್ನೇ ಕಟ್ ಮಾಡಿದ್ನಲ್ಲ ಎಲ್ಲ ಆಯ್ತು ನೋಡ್ರಿ ಫ್ರೆಂಡ್ಸ್, ಫಿನಿಶಿಂಗ್ ಆಯ್ತು. ಸೈಡಿಗೂ ಕೂಡ ಎಲ್ಲ ನೋಡ್ರಿ ಸ್ವಲ್ಪ ಎಕ್ಸ್ಟ್ರಾ ಅರ್ಬಿನೇ ಇಟ್ಟಿರ್ತೀನಿ ನಾನು. ಅವ್ರ ಮೈಮ್ಯಾಗ ವೇರ್ ಮಾಡ್ಕೊ ಮಾಡಿದಾದ್ಮ್ಯಾಗ ಚೂರ್ ಲೂಸ್ ಆದ್ರ ಒಂದ್ ಹೊಲಿಗೆ ಹಾಕ್ತೀನಿ.
ಬರೋಬ್ಬರಿ ಆತಂದ್ರ ಇಲ್ಲಿ ಸೈಡಿಗೆ ಏನಿರ್ತಾವ ನೋಡ್ರಿ, ಇದನ್ನ ಕಟ್ ಮಾಡಿ ಇನ್ನೊಂದ್ ಹೊಲಿಗೆ ಹಾಕ್ಬಿಡ್ತೀನಿ. ಸ್ವಲ್ಪ ಎಕ್ಸ್ಟ್ರಾ ಅರ್ಬಿ ಇಟ್ಕೊಂಡೆ ನಾವ ಹೊಲಿಗೆ ಹೊಲಿಬೇಕ ಅಂದ್ರ ಹ್ಮ್ ಜಂಪರನ್ನ ಹೊಲಿಬೇಕಾಗತ್ರಿ. ಆ ಸ್ವಲ್ಪ ಎಕ್ಸ್ಟ್ರಾ ಆತಂದ್ರ ಸೈಡಿಗೆ ಹೊಲಿಗೆ ಹಾಕೊಂಡು ಕಟ್ ಮಾಡ್ಕೋಬಹುದು. ಆದ್ರ ಇಲ್ಲೇ ಸೈಡಿಗೆ ಏನಿತ್ತು ನೋಡ್ರಿ, ಇದು ಕಡಿಮೆ ಹೊಲ್ಕೊಂಡ್ ಬಂದ್ರ ಆಮೇಲೆ ಅವ್ರು ಸ್ವಲ್ಪ ಫ್ಯಾಟ್ ಆದಾಗ ಹೊಲಿಗೆ ಉಚ್ಚಿದ್ರಂದ್ರ ಅವ್ರಿಗೆ ಮತ್ತ ಎಕ್ಸ್ಟ್ರಾ ಅರ್ಬಿ ಉಳಂಗಿಲ್ಲ. ಹಂಗಾಗಿ ನೋಡ್ರಿ ಎಲ್ಲ ರೆಡಿ ಆಗೈತಿ. ಹುಕ್ ಹಚ್ಚೋದು ಕೈ ಹೊಲಿಗೆ ಹಾಕೋದು ಅಷ್ಟೇ ಬಾಕಿ ಐತಿ, ಅದನ್ನ ನಾಳೆಗ್ ಮಾಡ್ತೀನಿ. ಸೊ ಬ್ಯಾಳೆ ಕುದಿಯಕ್ ಇಟ್ಟಿದ್ದೆ, ಅನ್ನ ಮಾಡಕ್ ಇಟ್ಟಿದ್ದೆ, ಗ್ಯಾಸ್ ಹೋತು. ಯಜಮಾನ್ರಿಗೆ ಫೋನ್ ಹಚ್ಚೀನಿ, ಈಗ ಬಂದಾರ ಅವ್ರು. ಗ್ಯಾಸ್ ಹೋಗೋಣ ಫೋನ್ ಹಚ್ಚಿ ಹೇಳೀವಿ, ಬರ್ರಿ ಗ್ಯಾಸ್ ಹಚ್ಚಿ ಹೋರ್ ಅಂತೇಳಿ. ನನಗ ಸ್ವಲ್ಪ ಭಯ ಭಯ ಆಗತ್ರಿ ಗ್ಯಾಸ್ ಹಚ್ಚಾಕ, ಸುಮ್ನೆ ಯಾಕೆ ರಿಸ್ಕ್ ತಗೊಳೋದಲ್ಲ ಅದಕ್ಕಂತೇಳಿ ಅವ್ರಿಗೆ ಹೇಳ್ದೆ. ಇಟ್ಟತ್ತಾತ್ರಿ ಈಗ ಬಂದಾರ ನೋಡ್ರಿ ಮನಿಗೆ. ಇವರಿಗೆಲ್ಲ ಮನಿ ಬಾಳೆವು ಬದುಕು ಅನ್ನೋದು
ಎಲ್ಲಿ ಬಿಡು ಸವಿತಾ, ಅದು ಹೊಂಡಲಿಗೆ ಇವತ್ತು ಯಾಕೋ
ಅಲ್ಲ. ಟೈಮ್ ಇಟ್ಕೊಂಡ್ ಮನಿಗ್ ಬರಕ್ ನಿಮ್ಗೆ ಏನ್ ಅಂತ ಪರಿ ನಿಮ್ಗಲ್ಲಿ ತರೋ ಬಂದಿರ್ತೈತಿ ಕೆಲ್ಸ ನಿಮಗಲ್. ಟೈಮ್ ಈಗ ಹನ್ನೊಂದು ಆಗೈತೆ ನೋಡ್ರಿ, ಹತ್ತು ನಿಮಿಷ ಮುಂದೆನೇ ಐತಲ್ಲ, ಹತ್ತು ಹದಿನೈದು ನಿಮಿಷ ಹನ್ನೊಂದು ಆಗೈತಿ ಈಗ. ಆಮೇಲೆ ವೇಸ್ಟ್ ಇದ್ದಿದ್ದು ಒಕ್ಕಟ್ಬೇಕು ನೋಡ್ರಿ. ಆ ಕಡೆ ಸೈಡಿಗೆ ಇಟ್ಟಿನ ಜಂಪರನ ಅನ್ನಕ್ಕೆ ಇಟ್ಟಿದ್ದೆ, ಈ ಕಡೆ ಬ್ಯಾಳೆಗೆ ಇಟ್ಟಿದ್ದೆ. ಗ್ಯಾಸ್ ಆದ ತಕ್ಷಣ ಫೋನ್ ಮಾಡಿ ಹೇಳೀನಿ ಯಜಮಾನ್ರಿಗೆ, ಬರ್ರಿ ಗ್ಯಾಸ್ ಹಚ್ಚಿ ಮತ್ತೆ ಬೇಕಾದ್ರೆ ಹೋರಿ ಅಂತೇಳಿ. ಹ್ಞೂ ಅಂತೇಳಿ ಅಂದರು. ನಾವು ಹಾಗೆ ಹಾದಿ ನೋಡ್ಕೋತ ಕೂತ್ವಿ. ಈಗ ಟೈಮ್ ಇಷ್ಟಾಗೈತಿ. ಈಗ ನೋಡಮ್ ನಾನು ಎಷ್ಟೊತ್ತಿಗೆ ಬರ್ತಾರಂತೆ ಹಾಗೆ ಕೂತೀನಿ. ಈಗ ಬಂದಾರ, ಹಚ್ಚಕತ್ತಾರ. ಅದು ಯಾಕೋ ಲಾಕ್ ಅದು ಇರ್ತದೆ ನೋಡ್ರಿ, ಓಪನ್ ಆಗಲ್ಲಾಗೈತಿ. ಕೂತಾರ ನೋಡ್ರಿ ಸದ್ಯಕ್ಕೆ.
ಮತ್ತೆ ಏನು ಮಾಡೋದು? ಇದು ಇರೋ ತನಕ ಠೀಕ್ ಅದ, ಇದ್ರ ಮೇಲೆ ಏನು ಮಾಡೋದು?
ಹಾಂ,
ಅರೆ ಟೋಕಳಾಯ್ ಬಗ ಖಾಲಿ ಆಗೈತೆ.
ಎಮರ್ಜೆನ್ಸಿ ಟೈಮ್ ಇದ್ದಾಗಾರ ಲಗುಟ್ ಬರ್ಬೇಕು ಅನ್ನಲ್ರಿ ನಮ್ಮ ಮನೆಯವರು.
इथं पलंगच्या बाजू पलंगच्या
ಬಂದ್ ಧಾಕ್ ಬಂದ್ರೆ ಏನು ಮಾಡವ ಹೊಂಡಲಿಗೆ ಅಂದ್ರೆ ಅದಕ್ಕೆ ಏನು ಮಾಡವ ನಾ ಈಗ? ಇದೇನೇ ಹೊಂಡಲಿಗೆ ಅಂದ್ರೆ ನಾ ಏನು ಮಾಡವ? ನಾ ಪ ನಾ ಸಾಡೆ ನौ ಬಂದು ಕೂತ್ರ ಭೀ ಹೊಂಡ ಬೇಕಲ್ಲ.
मम्मी टोकरा कुठे आहे ग?
ಉಪಸ್ ಮುಖರಿ, ಮತ್ತೇನು ಮಾಡ್ತೀರಿ? ಜವಾಬ್ದಾರಿನೇ ಕಡಿಮೆ ಇವ್ರಿಗೆ. ನೆಕ್ಕರ್ಲಾಡೋದು ಭಾಳ ಕಷ್ಟ ಐತೆ ನೋಡ್ರಿ ಅಂತಾರೆ ಕೂಡ.
होतं की ग ते पिल्ल्या टोकळा घेऊन हिंडत होतं, ते कुठे गेलं?
ಓಕೆ ರೀ, ಏನು ಮಾಡೋದು, ನಮ್ಮ ನಶೀಬ ನಮ್ಮಿಂದ ಇರುತ್ತೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ಇನ್ನೊಂದು ವ್ಲಾಗ್ದೊಂದಿಗೆ ನಿಮ್ಮ ಜೊತೆಗೆ ಸಿಗ್ತೀನಂತ.
तिथं टोकळा बघ, ये कुठं आहे ते मोबाईल दे तिकडं माझा.
ಇಷ್ಟ ನೋಡ್ರಿ ಇವತ್ತಿನ ವಿಡಿಯೋದೊಳಗೆ. ಮತ್ತೆ ಸಿಗೋಣ, ಬಾಯ್.
कुठे आहे मोबाईल? तिथे त्याने घेऊन.